ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತುಂಬಾ ಸುಲಭವಾಗಿ ಹಲಸಿನ ಹಣ್ಣಿನ ಹಲ್ವಾ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗೂ ಇರುತ್ತದೆ ಹಾಗೂ ಕೇವಲ ಮೂರೇ ಸಾಮಗ್ರಿಗಳಿಂದ ಈ ಹಲ್ವಾ ಮಾಡ್ಕೊಳ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಮೊದಲು ಹಲಸಿನ ಹಣ್ಣನ್ನು ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಕಟ್ ಮಾಡುವುದರಿಂದ ಸ್ವಲ್ಪನೂ ಅಂಟುವುದಿಲ್ಲ. ಈ ರೀತಿ ಹಲಸಿನ ಹಣ್ಣು ಕಟ್ ಮಾಡಿದ ನಂತರ ಒಳಗಿರುವ ಹಣ್ಣಾಗಿರುವ ಹಣ್ಣನ್ನು ತೆಗೆದುಕೊಳ್ಳಿ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಪ್ರತಿಯೊಂದು ಹಲಸಿನಕಾಯಲ್ಲಿ ಅಲಗ್ ಸೈಜಲ್ಲಿ ಇರುತ್ತೆ. ನೋಡಿ, ಇದು ಸ್ವಲ್ಪ ಉದ್ದ ಇರುವ ಸೈಜಲ್ಲಿದೆ. ಇದನ್ನೆಲ್ಲ ತೆಗೆದು ಒಂದು ತಟ್ಟೆಗೆ ಇಟ್ಕೊಳ್ಳಿ. ಈ ಹಲಸಿನ ಹಣ್ಣಿನ ಹಲ್ವಾ ಹೋಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಮಾಡ್ಕೊಳ್ಳೋದು ತುಂಬಾ ಸುಲಭ. ಈ ರೀತಿ ಹಣ್ಣೆಲ್ಲ ಬಿಡಿಸ್ಕೊಂಡ ನಂತರ ಇದರೊಳಗಿರುವ ಬೀಜನ ತೆಗೆದುಕೊಳ್ಬೇಕು. ಈ ಬೀಜದಿಂದನೂ ತುಂಬಾ ರೆಸಿಪಿ ಬರುತ್ತೆ. ಇದರ ಚಟ್ನಿ ಅನ್ಕೊಳ್ಬೋದು, ವಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಇದರೊಳಗಿರುವ ಬೀಜನೆಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಏಕೆಂದರೆ ನಾವು ಮಿಕ್ಸರ್ನಲ್ಲಿ ಹಾಕಿ ರುಬ್ಬೋದರಿಂದ ಇಷ್ಟೊಂದು ದೊಡ್ಡದಾಗಿರೋ ಪೀಸು ರುಬ್ಬೋದಿಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ಮಾಡ್ಕೊಳ್ಬೇಕು. ಮಿಕ್ಸರ್ ಜಾರ್ನಲ್ಲಿ ಸಣ್ಣದಾಗಿ ಕಟ್ ಮಾಡಿರುವ ಹಲಸಿನ ಹಣ್ಣನ್ನು ಹಾಕೋತಾ ಇದ್ದೀನಿ. ನಾವು ರುಬ್ಬುವಾಗ ನೀರು ಹಾಲು ಏನೂ ಬೇಕಾಗುವುದಿಲ್ಲ, ಕೇವಲ ಹಲಸಿನ ಹಣ್ಣು ಮಾತ್ರ ಹಾಕಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ, ಗಂಟಿಲ್ಲದಾಗೆ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿದ ನಂತರ ಒಂದು ಕಡಾಯಿಗೆ ಇದನ್ನು ಅಳತೆ ಮಾಡ್ಕೊಳ್ಳೋಣ. ಹಲಸಿನ ಹಣ್ಣಿನ ಪೇಸ್ಟ್ ಎಷ್ಟಿದೆ ಅದೊಂದು ಪಾತ್ರೆ ಅಥವಾ ಒಂದು ಕಪ್ಪು ಗಿಲಾಸಿನಲ್ಲಿ ಹಾಕಿ ಅಳತೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಕಪ್ ಪೇಸ್ಟ್ ಬಂದಿದೆ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊಳ್ಳೋಣ. ಮೊದಲು ಒಂದು ನಿಮಿಷ ಬೇಯಿಸ್ಕೊಳ್ಳಿ, ಏಕೆಂದರೆ ನಾವು ತುಪ್ಪ ಏನು ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಯಿಸಿದ ನಂತರ ನಾವು ಇದಕ್ಕೆ ಇವಾಗ ಒಂದು ಎರಡು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಒಂದು ಎರಡು ನಿಮಿಷದ ನಂತರ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕು. ಮತ್ತೆ ನೋಡಿಕೊಂಡು ಹಾಕ್ಕೊಳ್ಳೋಣ. ನಾವು ಯಾವ ಅಳತೆಯಲ್ಲಿ ಪೇಸ್ಟ್ ತೆಗೆದುಕೊಂಡಿದ್ದೀವಲ್ಲ ಅದರ ಅರ್ಧದಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಅಂದರೆ ಎರಡು ಕಪ್ ಪೇಸ್ಟ್ ಇದ್ದರೆ ಒಂದು ಕಪ್ಪು, ಒಂದು ಕಪ್ ಇದ್ದರೆ ಅರ್ಧ ಕಪ್ಪು. ನಾನು ಇಲ್ಲಿ ಒಂದು ಕಪ್ ಇತ್ತು, ಅದಕ್ಕೋಸ್ಕರ ಅರ್ಧ ಕಪ್ ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಎರಡು ಕಪ್ ಇದ್ದರೆ ಒಂದು ಕಪ್ ಹಾಕ್ಕೊಳ್ಳಿ, ಏಕೆಂದರೆ ಹಲಸಿನ ಹಣ್ಣು ತುಂಬ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ತೆಳುವಾಗುತ್ತೆ, ನಂತರ ಗಟ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ.
ಇವಾಗ ಮತ್ತೆ ನಾನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಈ ಹಲ್ವಾ ಅಂತೂ ತುಂಬ ಟೇಸ್ಟಿಯಾಗಿರುತ್ತದೆ, ಮಾಡ್ಕೊಳ್ಳೋದು ತುಂಬಾ ಸುಲಭ. ನೋಡಿ, ಸಕ್ಕರೆ, ಹಲಸಿನ ಹಣ್ಣು, ತುಪ್ಪ ಇದ್ದರೆ ಸಾಕು, ಬೇರೆ ಏನು ಬೇಕಾಗುವುದಿಲ್ಲ. ಇವಾಗ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಚಿಟಿಕೆ ಮಾತ್ರ ಉಪ್ಪನ್ನು ಹಾಕ್ತಾ ಇದ್ದೀನಿ. ಏಕೆಂದರೆ sweet recipe ಮಾಡುವಾಗ ಒಂದು ಚಿಟಿಕೆ ಉಪ್ಪು ಹಾಕಿದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಒಂದು ಎರಡರಿಂದ ಮೂರು ಸಣ್ಣದಾಗಿ ಕಟ್ ಮಾಡಿರುವ ಬಾದಾಮು. ನಿಮ್ಮ ಹತ್ರ ಕಾಜು ಇದ್ದರೆ ಅದನ್ನು ಹಾಕೊಂಡ್ರೂ ನಡೆಯುತ್ತೆ, ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಬಾದಾಮ್ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಲಸಿನ ಹಣ್ಣಿನ ಹಲ್ವಾದಿಂದ ತುಪ್ಪ ಬಿಡುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಲ್ವಾ ಬೆಂದ ನಂತರ ತುಪ್ಪ ಬಿಡುತ್ತೆ. ನೋಡಿ, ಈ ರೀತಿ ಸಣ್ಣ ಉರಿಯಲ್ಲಿ ಕಂಟಿನ್ಯೂ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ರೆಡಿಯಾಗುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ತುಪ್ಪ ಬಿಡ್ತಾ ಇದೆ. ಈ ರೀತಿ ತುಪ್ಪ ಬಿಟ್ಟ ನಂತರ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಅಲ್ಲಿಯ ತನಕ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದು ತಣ್ಣಗಾದ ಮೇಲೆ ನಾವು ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ಹಾಗೆ ಇರುತ್ತೆ. ಬಿಸಿಯಾಗಿ ಊಟ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.